ಶ್ರೀ ಗುರುಭ್ಯೋ ನಮಃ. ಯಾ ದೇವಿ ಸರ್ವಭೂತೇಷು ಸ್ಕಂದ ಮಾತೇತಿ ಸಂಸ್ಥಿತಾ, ನಮಸ್ತಸ್ತೆ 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 ನಮೋ ನಮಃ. ವೀಕ್ಷಕರೇ, ಈ ನಿಮ್ಮ ಸಿದ್ದು ಮಾಡುವಂತಹ ಪರಿಪೂರ್ಣವಾದಂತಹ ನಮಸ್ಕಾರಗಳು. ಜೊತೆಗೆ ನವರಾತ್ರಿ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆದರದ ಸುಸ್ವಾಗತ. ವೀಕ್ಷಕರೇ, ಏನು ತಾವೆಲ್ಲರೂ ಕೂಡ ನವರಾತ್ರಿಯ ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡ್ತಾ ಬರ್ತಾ ಇದ್ದೀರಾ. ನವರಾತ್ರಿ ಐದನೇ ದಿವಸವಾದಂತಹ ಇಂದು ಅಮ್ಮನವರು ಸ್ಕಂದಮಾತೆ ಅವತಾರದಲ್ಲಿ ಬರುವಂತದ್ದು. ಪಂಚಮಿ ತಿಥಿಯಂದು ಸ್ಕಂದಮಾತೆಯಾಗಿ ಬರ್ತಾ ಇರುವಂತದ್ದು ಬಹಳ ವಿಶೇಷ. ಅದೇ ರೀತಿಯಾಗಿ ಅಮ್ಮನವರಿಗೆ ಸ್ಕಂದಮಾತೆ ಎಂಬ ಹೆಸರು ಯಾವ ರೀತಿ ಬಂತು ಅಂತ ಹೇಳೋದಾದ್ರೆ, ಬ್ರಹ್ಮನಿಂದ ವರವನ್ನ ಪಡೆದಂತ ತಾರಕಾಸುರನು ದೇವತೆಗಳಿಗೆ ಬಹಳ ಹಿಂಸೆಯನ್ನ ಕೊಡ್ತಾ ಇರ್ತಾನೆ. ಈ ಒಂದು ಸಂದರ್ಭದಲ್ಲಿ ಅವನು ಬ್ರಹ್ಮನಿಂದ ವರವನ್ನ ಪಡಿತಕ್ಕಂತ ಸಂದರ್ಭದಲ್ಲಿ ಅವನೊಂದು ಮಾತನ್ನ ತೆಗೆದುಕೊಂಡಿರ್ತಾನೆ. ಯಾವ ಮಾತಪ್ಪ ಅಂತ ಅಂದ್ರೆ, ಶಿವನಿಂದ ಅವನ ಪತ್ನಿಯಿಂದ ಜನಿಸಿದ ಒಂದು ಮಗುವಿನಿಂದ ಆ ನನ್ನ ಮರಣ ಆಗ್ಲಿ ಅಂತೇಳಿ ಅವನು ವರವನ್ನ ಪಡೆದಿರ್ತಾನೆ. ಅದೇ ರೀತಿಯಾಗಿ ಆ ಸ್ಕಂದ ಮಾತ ಅಂದ್ರೆ ಸುಬ್ರಹ್ಮಣ್ಯ ಸ್ವಾಮಿ ಅಮ್ಮನವರ ಮಗನಾಗಿ ಜನನವಾಗ್ತದೆ. ಅಮ್ಮನವರ ಮಗನಾಗಿ ಜನಿಸಿದಂತ ಸ್ಕಂದ ಅಂದ್ರೆ ಸುಬ್ರಹ್ಮಣ್ಯ ಸ್ವಾಮಿಗೆ ಸಕಲ ದೇವತೆಗಳು ಸಹ ಅವನಿಗೆ ಬಲವನ್ನ ಕೊಡ್ತಾರೆ. ಬಲವನ್ನ ಕೊಟ್ಟಿ ಅವನಿಗೆ ದೈವ ಸೇನ ನಾಯಕನಾಗಿ ಮಾಡುತ್ತಾರೆ. ಅಂದ್ರೆ ದೈವದ ಸೇನೆಗೆ ಒಬ್ಬ ನಾಯಕನಾಗಿ ಮಾಡ್ತಾರೆ. ಅದೇ ರೀತಿಯಾಗಿ ಆ ಸುಬ್ರಹ್ಮಣ್ಯ ಸ್ವಾಮಿಯು ಅಂದ್ರೆ ಸ್ಕಂದ ಅಂತ ಏನ್ ಹೇಳ್ತೀವಿ, ಆ ಸುಬ್ರಹ್ಮಣ್ಯ ಸ್ವಾಮಿಯು ತಾರಕಾಸುರನನ್ನ ಸಂಹಾರ ಮಾಡ್ತಾನೆ. ತಾರಕಾಸುರನನ್ನ ಸಂಹಾರ ಮಾಡಿದ್ದಕ್ಕೆ ಕಾರಣಕರ್ತಳಾದಂತಹ ಈ ತಾಯಿ ಅಂದ್ರೆ ಸುಬ್ರಹ್ಮಣ್ಯ ಸ್ವಾಮಿಗೆ ಜನ್ಮವನ್ನ ಕೊಟ್ಟಂತ ತಾಯಿ. ಹಾಗಾಗಿ ಈಕೆಗೆ ಸ್ಕಂದ ಮಾತೆ ಅಂದ್ರೆ ಸುಬ್ರಹ್ಮಣ್ಯ ಸ್ವಾಮಿಗೆ ಮತ್ತೊಂದು ಹೆಸರು ಸ್ಕಂದ ಅಂತ ಹೇಳಿ ಆ ಸ್ಕಂದ ಮಾತೆ ಎಂದು ಈ ಅಮ್ಮನವರನ್ನ ಕರೀತಾರೆ. ಅದೇ ರೀತಿಯಾಗಿ ಈ ಅಮ್ಮನವರು ಬುಧ ಗ್ರಹದ ಅಧಿಪತಿ ಆಗ್ತಾರೆ. ಯಾರ ಒಂದು ಜಾತಕದಲ್ಲಿ ಬುಧ ಗ್ರಹ ವೀಕ್ ಇರ್ತಾರೆ, ಅಂದ್ರೆ ಬುಧ ಗ್ರಹ ನೀಚ ಸ್ಥಿತಿಯಲ್ಲಿ ಇರ್ತಾರೋ ಅವರು ಈ ಸ್ಕಂದ ಮಾತೆಯನ್ನ ಆರಾಧನೆ ಮಾಡೋದ್ರಿಂದ ಬುಧ ಆಕ್ಟಿವ್ ಆಗ್ತಾನೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಅಮ್ಮನವರು ಸಿಂಹದ ಮೇಲೆ ಕುಳಿತಿರ್ತಾಳೆ. ಈಕೆ ನಾಲ್ಕು ಕೈಗಳನ್ನ ಹೊಂದಿರ್ತಾಳೆ. ಎರಡು ಕೈಗಳಲ್ಲಿ ಕಮಲವನ್ನ ಹಿಡಿದಿರ್ತಾಳೆ, ಒಂದು ಕೈಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಹಿಡಿದಿರ್ತಾಳೆ, ಮತ್ತೊಂದು ಕೈಯಲ್ಲಿ ಅಭಯಹಸ್ತವನ್ನ ಕೊಡ್ತಾ ಇರ್ತಾಳೆ. ಈಕೆಗೆ ಕಡಲೆ ಹಿಟ್ಟಿನಿಂದ ರಂಗೋಲಿ ಅಂದ್ರೆ ಕಡಲೆ ಹಿಟ್ಟಿನಿಂದ ಪಕ್ಷಿಯ ಚಿತ್ರವನ್ನ ಬಿಡಿಸಿ ಅದರ ಮೇಲೆ ಅಮ್ಮನವನ್ನ ಕುಳ್ಳಿಡಿಸೋದ್ರಿಂದ ಬಹಳ ಶ್ರೇಷ್ಠತೆಯನ್ನ ಕಾಣಬಹುದು ವೀಕ್ಷಕರೇ. ಅದೇ ರೀತಿಯಾಗಿ ಅಮ್ಮನವರಿಗೆ ಸಂಗೀತ ಅಂದ್ರೆ ಅಮ್ಮನವರನ್ನ ಹೋಲಿಸ್ಕೊಳ್ಬೇಕಾದ್ರೆ, ಸ್ಕಂದನ ಅನುಗ್ರಹ ಆಗ್ಬೇಕಾದ್ರೆ ಒಂದು ಸಂಗೀತವನ್ನ ಆಡಬಹುದು. ಆ ಸಂಗೀತ ಯಾವುದಪ್ಪ ಅಂದ್ರೆ ಪಂಚಮ ವರ್ಣ ಕೀರ್ತನೆಯನ್ನ ಅಮ್ಮನವರ ಮುಂದೆ ಯೂಟ್ಯೂಬ್ ನಲ್ಲಾಗಿರ್ಬೋದು ಅಥವಾ ಗೂಗಲ್ ಅಲ್ಲಾಗಿರ್ಬೋದು ಅಥವಾ ಕಲಿತಿರುವಂತವ್ರು ಆಡೋದ್ರಿಂದ ಪರಿಪೂರ್ಣವಾದಂತಹ ಅನುಗ್ರಹ ಸಿಗ್ತದೆ. ಅದೇ ರೀತಿಯಾಗಿ ಈಕೆಗೆ ಯಾವ ರೀತಿಯ ಬಣ್ಣ? ಬಿಳಿ ಬಣ್ಣದ ವಸ್ತ್ರವನ್ನಿಟ್ಟು ಆರಾಧನೆ ಮಾಡೋದ್ರಿಂದ ಸರ್ವ ಕಷ್ಟಗಳನ್ನ ನಿವಾರಣೆಯನ್ನ ಮಾಡ್ತಾಳೆ. ಅದೇ ರೀತಿಯಾಗಿ ಮದುವೆಗೆ ಸಂಬಂಧಪಟ್ಟಂತ ದೋಷಗಳು ಇರ್ಬೋದು, ನೆನಪಿನ ಶಕ್ತಿ ಅಂದ್ರೆ ಅಮ್ಮ ಬುಧಗ್ರಹವನ್ನ ಆಳ್ತಕ್ಕಂಥವಳಾಗಿದ್ರಿಂದ ಸಾಮಾನ್ಯವಾಗಿ ಬುಧಗ್ರಹ ವೀಕ್ ಇರುವಂತವ್ರಿಗೆ ನೆನಪಿನ ಶಕ್ತಿ ಕೊರತೆ ಇರ್ತದೆ, ಮತ್ತೆ ಹುಚ್ಚಾಗಿ ತಿರುಗಾಟವನ್ನ ಮಾಡ್ತಾ ಇರ್ತಾರೆ. ಅವರು ಈ ಸ್ಕಂದ ಮಾತೆಯನ್ನ ಆರಾಧನೆ ಮಾಡೋದ್ರಿಂದ ತಮ್ಮೆಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗ್ತದೆ ಅಂತ ಹೇಳ್ತೀನಿ ವೀಕ್ಷಕರೇ. ಅದೇ ರೀತಿಯಾಗಿ ತಮ್ಮ ಕುಲದೈವವನ್ನು ಕೂಡ ಬಹಳ ಮುಖ್ಯವಾಗಿ ಆರಾಧನೆ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಕುಲದೈವರನ್ನ ಬಿಟ್ಟು ತಾವು ಯಾವುದೇ ಕಾರ್ಯಗಳನ್ನ ಮಾಡಬಾರ್ದು. ಕಾರಣ ಏನಪ್ಪಾ ಅಂದ್ರೆ, ಉದಾಹರಣೆಗೆ ಹೇಳ್ಬೇಕಂದ್ರೆ ತಾವೆಲ್ಲಾದ್ರೂ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ತಮ್ಮ ಗುರು ಹಿರಿಯರ ಅಂದ್ರೆ ತಂದೆ ತಾಯಿ ಅಜ್ಜಿ ತಾತರ ಅಪ್ಪಣೆಯಲ್ಲಿ ತಾವ್ ಯಾರು ಕಾರ್ಯವನ್ನ ಮಾಡೋದಿಲ್ಲ. ಅದೇ ರೀತಿಯಾಗಿ ತಾವು ಮನೆಯಲ್ಲಿ ಯಾವುದೇ ರೀತಿಯಾದಂತ ಒಂದು ವ್ರತ ಆಚರಣೆ ಇರ್ಬೋದು, ಪೂಜಾ ಕೈಂಕರ್ಯಗಳನ್ನ ಮಾಡ್ಬೇಕಾದ್ರೆ ತಮ್ಮ ಕುಲದೈವದ ಅನುಗ್ರಹ ಇರ್ಬೇಕು. ಅದೇ ರೀತಿಯಾಗಿ ಈ ಸ್ಕಂದಮಾತೆಯ ಆರಾಧನೆ ಜೊತೆಗೆ ತಮ್ಮ ಕುಲದೈವದ ಆರಾಧನೆಯನ್ನು ಕೂಡ ಮಾಡ್ಕೊಳ್ತಾ ಅಮ್ಮನವರ ಕೃಪೆಗೆ ಪಾತ್ರರಾಗ್ತೀರಾ ಅಂತ ಕೇಳ್ಕೊಂತೀನಿ ವೀಕ್ಷಕರೇ. ಅದೇ ರೀತಿಯಾಗಿ ನಾಳಿನ ವಿಡಿಯೋದೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ ವೀಕ್ಷಕರೇ. ಶ್ರೀ ಗುರುಭ್ಯೋ ನಮಃ.